ನಾಲ್ಕರಿಂದ ಹದಿನೆಂಟು ವರ್ಷದ ಇರೋರಿಗೆ ಕಿಶೋರ ಕಾರ್ಮಿಕರು ಅಂತ- ಅಂತ ಹೇಳ್ತಾರೆ. ಯಾವುದೇ ಸಂಸ್ಥೆಯಲ್ಲಿ ಈ ಕಾರ್ಮಿಕರನ್ನ ನೇಮಿಸ್ಕೊಂಡ್ರೆ ಸುಮಾರು ಇಪ್ಪತ್ತು ಸಾವಿರದಿಂದ ಐವತ್ತು ಸಾವಿರಗೂ ದಂಡ, ಮತ್ತೆ ಆರು ಆರು ತಿಂಗಳಿಂದ ಎರಡು ವರ್ಷವರೆಗೂ ಜೈಲು ಶಿಕ್ಷೆ ಆಗುತ್ತೆ. ಸೊ ಇವತ್ತು ನೀವು ಅನ್ಕೊಂಡಿರ್ಬೋದು, ಇಲ್ಲಿ ಇಲ್ಲಿ ಯಾಕೆ ನಮಗೆ ಈ ಬಗ್ಗೆ ಅರಿವು ಕಾರ್ಯಕ್ರಮನ ಮೂಡಿಸ್ತಾ ಇದ್ದಾರೆ ಅಂತ. ನಿಮ್ಗೆ ತಿಳಿದಿರೋ ಹಂಗೆ ನಮ್ಮ ಕಾರ್ಮಿಕ ಇಲಾಖೆಯಲ್ಲಿ ಎಲ್ಲ ಇಡೀ ಡಿಸ್ಟಿಕಲ್ಲಿ ಸೇರಿಸಿ ಒಂದು ನಾಲ್ಕರಿಂದ ಐದು ಜನ ಆಫೀಸರ್ಸ್ ಇರ್ಬೋದು. ಸೊ ನಾವೆಲ್ಲ ಅಂದರೆ ನೂಕ್ ಅಂಡ್ ಕಾರ್ನರ್ಗೆಲ್ಲ ಹೋಗಿ ಈ ಬಾಲಕಾರ್ಮಿಕರ ಬಗ್ಗೆ ಅರಿವು ಮೂಡ್ಸೋಕ್ಕೆ ಸಾಧ್ಯ ಆಗಲ್ಲ. ಸೊ ನೀವು ಇಲ್ಲಿ ಪ್ರತಿಯೊಂದು ಮಕ್ಕಳು ಯಾವ್ದಾವ್ದೋ ಊರಿಂದ, ಹಳ್ಳಿಯಿಂದ, ಕೊನೆ ಬಾರ್ಡ್ರಿಂದ ಎಲ್ಲ ಬಂದಿರ್ತೀರಾ. ಒಂದು ಮಗು ಒಂದು ರಕ್ಷ ಒಂದು ಮಗುನ ಒಂದು ರಕ್ಷಣೆ ಮಾಡಿದ್ರೆ ಎಷ್ಟೋ ಮಕ್ಕಳನ್ನ ರಕ್ಷಣೆ ಮಾಡ್ದಂಗೆ ಆಗುತ್ತೆ. ಸೊ ಇವಾಗ ತಾವು ಮಕ್ಳಿಗೆ ನಾವು ಇವಾಗ ಅವೇರ್ನೆಸ್ ಕೊಡ್ತಾ ಇರೋದು ಯಾಕೆ ಅಂತಂದ್ರೆ, ನೀವು ನಿಮ್ಮ ಊರಲ್ಲಿ ಯಾವುದೇ ಮಕ್ಕಳು ಸ್ಕೂಲ್ಗೆ ಬರ್ದಿರಾ, ರಜೆ ಹಾಕೊಂಡು ಅಥವಾ ಯಾವುದೋ ಹಸು ಮಾಯ ಹಸು ಕಾಯಕೋ ಅಥವಾ ಎಲ್ಲೋ ಬೇರೆ ಕಡೆ ಕೆಲಸ ಮಾಡಕ್ ಹೋದ್ರೆ, ನೀವು ಎಲ್ಲ ಮಕ್ಕಳು ಏನ್ ಮಾಡ್ಬೇಕು ಅಂತಂದ್ರೆ, ನಿಮ್ಗೊಂದು ನಂಬರ್ ಇದೆ, ಮೋಸ್ಟ್ಲಿ ನಿಮ್ಮ ಆ, ಇಲ್ಲಿ ಶಿಕ್ಷಣ ಇಲಾಖೆಯಲ್ಲಿ ಅದನ್ನ ಡಿಸ್ಪ್ಲೇ ಮಾಡಿರ್ತಾರೆ, ಒನ್ ಜೀರೋ ನೈನ್ ಏಯ್ಟ್ ಅಂತ. ಸೊ ಅದು ಈಸಿ ನಿಮಗೆ, ಹತ್ತರಿಂದ ವಾಪಸ್ ಈ ಕಡೆ ಹೇಳಿದ್ರೆ ಈಸಿ ನಿಮಗೆ ನೆನ್ಪಿಟ್ಕೊಳ್ಳೋದಕ್ಕೆ. ನೀವು ಯಾವ್ದಾದ್ರು ಮಕ್ಕಳು ಎಲ್ಲಾದ್ರೂ ಆ ಥರ ಕೆಲಸ ಮಾಡ್ತಾ ಇದ್ರೆ ನೀವು ಆ ನಂಬರ್ಗೆ ಫೋನ್ ಮಾಡಿ ತಿಳಿಸಿದ್ರೆ ಅಲ್ಲಿಂದ ನಮಗೆ ಲೇಬರ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಕರೆ ಬರುತ್ತೆ, ಇಂಥ ಕಡೆ ಇಂಥ ಮಗು ಕೆಲಸ ಮಾಡ್ತಾ ಇದೆ ಅಂತ. ಸೊ ನಿಮ್ಮ ಅದರಲ್ಲಿ ನೇಮು ಯಾವುದು ರಿಲಿ ರಿವೀಲ್ ಆಗಲ್ಲ. ಸೊ ಹಾಗಾಗಿ ತಾವು ಮಾಡ್ಬೇಕಾಗಿರೋ ಮಕ್ಕಳೆಲ್ಲ ಮಾಡ್ಬೇಕಾಗಿರೋ ಕೆಲಸ ಅಂತಂದ್ರೆ, ಎಲ್ಲಾದ್ರೂ ನಿಮ್ಮ ಏರಿಯಾದಲ್ಲಿ, ನಿಮ್ಮ ಊರಲ್ಲಿ ಅಥವಾ ಎಲ್ಲಾದ್ರೂ ನೀವು ಮಕ್ಕಳ ಕೆಲಸ ಮಾಡ್ತಾ ಇರೋದನ್ನ ನೋಡಿದ್ರೆ ದಯಮಾಡಿ ಅದು ಒನ್ ಜೀರೋ ನೈನ್ ಏಯ್ಟಿಗೆ ನೀವು ಕರೆ ಮಾಡಿ. ಸೊ ಆ ಕರೆ ನಮಗೆ ಬಂದ ತಕ್ಷಣ ನಾವು ಆ ಮಗುವನ್ನ ರೆಸ್ಕ್ಯೂ ಮಾಡಿ, ಸ- ಸರ್ಕಾರ ಈ ಮಕ್ಕಳನ್ನ ರಕ್ಷಣೆ ಮಾಡಬೇಕು ಅಂತಾನೆ ಸುಮಾರು ಹನ್ನೊಂದು ಇಲಾಖೆಯವ್ರನ್ನ ಸೆಕ್ಷನ್ ಸೆವೆಂಟೀನ್ ಇನ್ಸ್ಪೆಕ್ಟರ್ ಅಂತ ಮಾಡಿದೆ. ಸೊ ಎಲ್ಲ ಅಂದ್ರೆ ಯಾರ್ಯಾರು ಮೇನ್ ಮೇನ್ ಇಲಾಖೆ ಅಂದ್ರೆ ಮೇನ್ ಆಗಿ ಶಿಕ್ಷಣ ಶಿಕ್ಷಣಾಧಿಕಾರಿಗಳು, ಪುರಸಭೆಯವರು, ಸೋಷಿಯಲ್ ವೆಲ್ಫೇರು, ಈ ಥರ ಸುಮಾರು ಹನ್ನೊಂದು ಇಲಾಖೆಯವ್ರನ್ನ ಸೆಕ್ಷನ್ ಸೆವೆಂಟೀನ್ ಇಲಾಖಾಧಿಕಾರಿಗಳು ಅಂತ ನೇಮಕ ಮಾಡಿರೋದ್ರಿಂದ ತಾವು ಯಾವಾಗಲೇ ಕಾಲ್ ಮಾಡಿದ್ರು ನಾವು ತಕ್ಷಣ ಹೋಗಿ ಆ ಮಗುವಿನ ರೆಸ್ಕ್ಯೂ ಮಾಡಿ, ಯಾವ ಸ್ಕೂಲಲ್ಲಿ ಆ ಮಗು ನಿಯರೆಸ್ಟ್ ಸ್ಕೂಲಿಗೆ ಜಾಯಿನ್ ಮಾಡಿ, ಮತ್ತೆ ಅಲ್- ಅಲ್ಲಿಂದ ಆ ಮಗುಗೆ ಪುನರ್ವಸತಿ ಅಂದ್ರೆ ಸಿ ಡಬ್ಲ್ಯೂ ಸೇರಿಸಿ ಮಗು ನೆಕ್ಸ್ಟ್ ಸ್ಕೂಲ್ಗೆ ಹೋಗುತ್ತಾ ಅಥವಾ ಅವ್ರ ಪೇರೆಂಟ್ಸ್ ಹತ್ರ ಬಿಡ್ಬೇಕಾ ಅಥವಾ ಆ ಮಗು ಇಲ್ಲಿ ಇಲ್ಲಿದೆಯಾ, ಹೊರ ರಾಜ್ಯದ ಅಂತ ಎಲ್ಲ ಪರಿಶೀಲನೆ ಮಾಡಿ ಆ ಮಗು ಶಿಕ್ಷಣನ ಮುಂದುವರ್ಸೋದಕ್ಕೆ ನಾವು ಸಹಾಯ ಮಾಡ್ತೀವಿ. ಹೀಗೆ ನಮ್ಮ ನನ್ನ ಅಂದ್ರೆ ಕಾರ್ಮಿಕ ಅಧಿಕಾರಿ ಅಥವಾ ಕಾರ್ಮಿಕ ನಿರೀಕ್ಷಕ ಕೆಲಸ ಮಾಡಿದ ಸುಮಾರು ಇಪ್ಪತ್ತೊಂದು ವರ್ಷದಿಂದ ಸುಮಾರು ಮಕ್ಕಳನ್ನ ನಾವು ರಕ್ಷಿಸ್ತಾ ಬಂದಿದ್ವಿ. ಯಾವಾಗಲೂ ನಾವು ದಾರಿಲಿ ಹೋಗ್ತಾ ಇರ್ಬೇಕಾದ್ರು, ಬರ್ತಾ ಇರ್ಬೇಕಾದ್ರು ಆ ಮಗು, ಮೇಡಮ್ ನೀವು ನೀವು ನಮ್ಮನ್ನ ರಕ್ಷಣೆ ಮಾಡಿ ಸ್ಕೂಲಿಗೆ ಸೇರಿಸೋದ್ರಿಂದ ನಾವು ಈ ಸರಿ ನಾನು ಟೆಂತಲ್ಲಿ ಇಷ್ಟು ಪರ್ಸೆಂಟ್ ಇದೆ, ನಾನು ಪಾಸ್ ಆಗಿದ್ದೀನಿ, ಪಿ ಯು ಸಿ ಪಾಸ್ ಆಗಿದ್ದೀನಿ ಅಂತ ಹೇಳ್ಕೊಳ್ಳುತ್ತೆ. ಅದು ನಮ್ಮ ಜೀವನದಲ್ಲಿ ಅದೊಂದು ನನಗೆ ತುಂಬಾ ಒಂದು ಅಮೃತ ಗಳಿಗೆ ಅನ್ಸುತ್ತೆ. ಯಾಕೆಂದ್ರೆ ಒಂದ್ ಮಗುನ ಸ್ಕೂಲಿಗೆ ಸೇರಿಸಿ ಆ ಮಗು ಡಿಗ್ರಿನೋ ಏನೋ ಪಡ್ಕೊಂಡಾಗ ನಮ್ಗೆ ಆತ್ ನಮಗೆ ಆತ್ಮತೃಪ್ತಿ ಆಗೋಷ್ಟು ಇನ್ಯಾವುದು ಇರೋದಿಲ್ಲ. ಸೊ ಹಾಗಾಗಿ ಇಲ್ಲಿ ಆ, ಈ ಈ, ಇಷ್ಟು ಹೇಳಲು ತಮ್ಗೆಲ್ಲರಿಗೂ ಅವಕಾಶ ಕೊಟ್ಟ ನನಗೆ ಒಂದು ಸತ ತನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಹೆಚ್ಚಿನ ಸುದ್ದಿಗಳಿಗಾಗಿ Mulbagal Times YouTube ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ.